ಪ್ರಿಯಾಂಕಾ ವಾದ್ರಾ ಅರ್ಥಾತ್ ಪ್ರಿಯಾಂಕಾ ಗಾಂಧಿ ಅವರೀಗ ಅತ್ತೆ ಆಗ್ತಿದ್ದಾರೆ. ಪ್ರಿಯಾಂಕಾ ಅವರಿಗೀಗ 53 ವರ್ಷ. ಪ್ರಿಯಾಂಕಾ ವಾದ್ರಾ ದಂಪತಿಯ ಹಿರಿಯ ಮಗ ರೈಹಾನ್ ವಾದ್ರಾಗೆ ಈಗ 25 ವರ್ಷ. ಒಬ್ಬ ಮಗಳು ಇದ್ದಾರೆ, ಹೆಸರು ಮಿಯಾರಾ ವಾದ್ರಾ ಅಂತ. ಅವರಿಗೆ 23 ವರ್ಷ. ಈಗ ಈ 25 ವರ್ಷದ ರೈಹಾನ್ ಮದುವೆ ಆಗ್ತಿದ್ದಾರೆ. ಇವರು ಮದುವೆ ಆಗ್ತಿರೋ ಹುಡುಗಿ ಹೆಸರು ಅವಿವಾ ಬೇಗ್ ಅಂತ. Raihan Vadra weds Aviva Baig. Aviva Baig ಅವರು ಮುಸ್ಲಿಮ್ಮ ಹಿಂದೂನ ಅನ್ನೋ ಬಗ್ಗೆ ಒಂದಿಷ್ಟು ಗೊಂದಲ ಇದೆ. ಯಾಕಂದರೆ ಈ ಅವಿವಾ ಬೇಗ್ ಅವರ ತಂದೆ ಹೆಸರು ಇಮ್ರಾನ್ ಬೇಗ್. ಅವರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಸಿಕ್ಕಲ್ಲ. ಬಿಸ್ನೆಸ್ ಮನ್ ಅಂತ. ಮುಸ್ಲಿಮರಲ್ಲಿ ಸುನ್ನಿ ಮುಸ್ಲಿಂಗೆ ಸೇರಿದವರು ಇಮ್ರಾನ್ ಬೇಗ್. ಇವರ ತಾಯಿಯ ಹೆಸರು ನಂದಿತಾ, ಮೂಲತಃ ಹಿಂದೂ. ಅಂತರ್ಧರ್ಮೀಯ ವಿವಾಹ ಆಗಿದ್ದಾರೆ. ಇವರ ಪೂರ್ತಿ ಹೆಸರು ನಂದಿತಾ ಕಥಪಾಲಿಯಾ ಬೇಗ್ ಅಂತ. ಇವರು ಇಂಟೀರಿಯರ್ ಡಿಸೈನ್ ಉದ್ಯಮಿ. ಈಗ ದೆಹಲಿಯಲ್ಲಿರೋ ಕಾಂಗ್ರೆಸ್ ಹೆಡ್ ಆಫೀಸ್ ಇಂದಿರಾ ಭವನದ ಇಂಟೀರಿಯರ್ ಡಿಸೈನ್ ಮಾಡಿದ್ದೇ ಇವರಂತೆ. ಇನ್ನು ಪ್ರಿಯಾಂಕಾ ಅವರಿಗೆ ಇಮ್ರಾನ್ ಮತ್ತು ನಂದಿತಾ ಇಬ್ಬರೂ ಕ್ಲೋಸ್ ಫ್ರೆಂಡ್ಸ್. ಹೀಗಾಗಿ ಒಟ್ಟಿಗೆ ಬೆಳೀತಾ ಇದ್ದ ಅವಿವಾ ಬೇಗ್ ಮತ್ತು ರೈಹಾನಾ ವಾದ್ರಾ ಅವರಿಗೆ ಲವ್ ಆಗಿದೆ. ಇಬ್ಬರದ್ದು 7 ವರ್ಷಗಳ ಲವ್ ಸ್ಟೋರಿಯಂತೆ. ಅವಿವಾ ಬೇಗ್ ಸಾಧಾರಣ ಹುಡುಗಿ ಅಲ್ಲ. ನ್ಯಾಷನಲ್ ಲೆವೆಲ್ ಫುಟ್ಬಾಲ್ ಪ್ಲೇಯರ್ ಆಗಿದ್ದ ಅವಿವಾ ಬೇಗ್ ಡಬಲ್ ಡಿಗ್ರಿ ಪಡ್ಕೊಂಡಿದ್ದಾರೆ. ತಾಯಿಯಂತೆ ಇಂಟೀರಿಯರ್ ಡಿಸೈನರ್ ಕೂಡ ಆಗಿರೋ ಅವಿವಾ ಬೇಗ್ ಅವರಿಗೆ ಕ್ಯಾಮ್ರಾ, ವೈಲ್ಡ್ ಫೀಲ್ಡ್ ಫೋಟೋಗ್ರಫಿ ಹುಚ್ಚು ಕೂಡ ಇದೆ. ಈ ವೈಲ್ಡ್ ಲೈಫ್ ಫೋಟೋಗ್ರಫಿ ಹುಚ್ಚಿಂದಾನೆ ಪ್ರಿಯಾಂಕಾ ಅವರ ಮಗ ರೈಹಾನ್ ಅವರ ಜೊತೆ ಕ್ಲೋಸ್ ಫ್ರೆಂಡ್ಶಿಪ್ ಆಗಿ ಅದು ಲವ್ ಆಗಿ ಕನ್ವರ್ಟ್ ಆಗಿದೆ. ಯಾಕಂದರೆ ಪ್ರಿಯಾಂಕಾ ಅವರ ಮಗ ರೈಹಾನ್ ಕೂಡ ವೈಲ್ಡ್ ಫೋಟೋಗ್ರಫಿ ಹುಚ್ಚಿಗೆ ಬಿದ್ದಿರೋ ಹುಡುಗ. ಇಬ್ಬರು ಒಳ್ಳೆ ಕಲಾಕಾರಂತೆ, ಅಂದರೆ ಚಿತ್ರ ಬರೆಯೋ ಪ್ರಾಕ್ಟೀಸ್ ಕೂಡ ಇದೆಯಂತೆ. ಜವಾಹರ್ಲಾಲ್ ನೆಹರು ಹಿಂದೂ ಆಗಿದ್ದವರು. ಆದರೆ ಅವರ ಮಗಳು ಇಂದಿರಾ ಗಾಂಧಿ ಮದುವೆ ಆಗಿದ್ದು ಪಾರ್ಸಿ ಹುಡುಗ ಫಿರೋಜ್ ಗಾಂಧಿ ಅವರನ್ನ. ಅಲ್ಲಿಂದ ಬಂದಿದ್ದೇ ಗಾಂಧಿ ಸರ್ನೇಮ್. ಅದು ಗಾಂಧಿ ಅಲ್ಲ ಘಂಡಿ ಅನ್ನೋ ವಾದಾನೂ ಇದೆ. ಆದರೆ ಅವರ ಮಕ್ಕಳಾದ ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ ಇಬ್ಬರು ಹಿಂದೂ ಅಂತಾನೆ ಹೇಳ್ಕೊಂಡ್ರು. ರಾಜೀವ್ ಗಾಂಧಿಯ ಮಗ ರಾಹುಲ್ ಗಾಂಧಿ ತಮ್ಮನ್ನ ತಾವು ಕೌಲ್ ಬ್ರಾಹ್ಮಣ ಅಂತ ಕರ್ಕೊಳ್ತಾರೆ. ತಾಯಿ ಕ್ರಿಶ್ಚಿಯನ್ ಸೋನಿಯಾ ಗಾಂಧಿ. ಇನ್ನು ಅವರ ಮಗಳು ಪ್ರಿಯಾಂಕಾ ಗಾಂಧಿ ಮದುವೆ ಆಗಿದ್ದು ರಾಬರ್ಟ್ ವಾದ್ರಾ ಅನ್ನೋ ಕ್ರಿಶ್ಚಿಯನ್ ಉದ್ಯಮಿಯ ಜೊತೆ.
ಈಗ ಅವರ ಮಗ ಕ್ರಿಶ್ಚಿಯನ್. ಕ್ರಿಶ್ಚಿಯನ್ ಮಗ ಮುಸ್ಲಿಂ ಹುಡುಗಿಯನ್ನ ಲವ್ ಮಾಡಿ ಮದುವೆ ಆಗ್ತಿದ್ದಾರೆ. ಈಗ ನೆಹರು ಗಾಂಧಿ ಕುಟುಂಬ ಒಂದರ್ಥದಲ್ಲಿ ಸರ್ವ ಜನಾಂಗವೂ ಸೇರಿದ ಸ್ಪೆಷಲ್ ಫ್ಯಾಮಿಲಿ ಆಗಿದೆ. ಈ ಕುಟುಂಬದಲ್ಲಿ ಕಾಶ್ಮೀರಿ ಪಂಡಿತರು, ಕೌಲ್ ಬ್ರಾಹ್ಮಣರು, ಪಾರ್ಸಿಗಳು, ಕ್ರಿಶ್ಚಿಯನ್ ಮತ್ತು ಈಗ ಮುಸ್ಲಿಂ ಎಲ್ಲರೂ ಸೇರಿದ್ದಾರೆ.